ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಬಟ್ಟೆಗಳನ್ನು ಇಸ್ತ್ರಿ ಮಾಡುವಾಗ ಬಟ್ಟೆಗಳು ಹೆಚ್ಚಾಗಿ ಸುಟ್ಟು ಹೋಗುತ್ತವೆ. ಆಗ ಅವು ಕಲೆಗಳಾಗಿ ಉಳಿದುಕೊಳ್ಳುತ್ತವೆ. ಇದರಿಂದಾಗಿ ಮೇಲೆ ಕಪ್ಪು ಗುರುತುಗಳು ಸದಾ ಉಳಿಯುತ್ತವೆ. ಇದರಿಂದ ಇತರ ಬಟ್ಟೆಗಳನ್ನು ನೀವು ಐರನ್ ಮಾಡುವಾಗಲೂ ನಿಮಗೆ ತೊಂದರೆ ಉಂಟಾಗುತ್ತದೆ. ಈ ತೊಂದರೆಯನ್ನು ನಿವಾರಣೆ ಮಾಡಲು ಒಂದಷ್ಟು ಸಲಹೆಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಪ್ಪು ಗುರುತು ತೆಗೆಯುವುದು ಸುಲಭವಲ್ಲ, ಆದರೆ ಅದನ್ನು ತೆಗೆಯಲು ಕೆಲವು ಉಪಾಯಗಳಂತೂ ಇವೆ. ಈ ಮಾರ್ಗವನ್ನು ನೀವು ಅನುಸರಿಸಿ ಕ್ಲೀನ್ ಮಾಡಿದಲ್ಲಿ ಕಲೆಗಳು ಮಾಯವಾಗುತ್ತವೆ. ನಿಂಬೆ ರಸವನ್ನು ಬಳಸಬಹುದು. ಇದರಲ್ಲಿರುವ ಸಿಟ್ರಿಕ್ ಆಮ್ಲವು ತುಂಬ ಚೆನ್ನಾಗಿ ಕಲೆಗಳನ್ನು ಸುಲಭವಾಗಿ ಹೋಗಲಾಡಿಸುತ್ತದೆ. ಇದನ್ನು ನೀವು ಮಾಡಲು ಮೊದಲಿಗೆ ಒಂದು ಚಿಕ್ಕ ಲೋಟ ತೆಗೆದುಕೊಳ್ಳಿ. ನಂತರದಲ್ಲಿ ಅದರೊಳಗೆ ನಿಂಬೆಯ ರಸವನ್ನು ಸಂಗ್ರಹ ಮಾಡಿ. ಆ ರಸವನ್ನು ಒಂದು ಬ್ರಷ್ ಅಥವಾ ಬಟ್ಟೆಯ ಮೂಲಕ ಅಡಿಭಾಗದಲ್ಲಿ ಹಚ್ಚಿ. ಹೀಗೆ ಮಾಡಿದರೆ ಕಪ್ಪು ಕಲೆಗಳು ಹೋಗುತ್ತವೆ. ಅಡಿಗೆ ಸೋಡಾದ ಸಹಾಯದಿಂದ ನೀವು ಕಪ್ಪು ಬಣ್ಣವನ್ನು ತೆಗೆದುಹಾಕಬಹುದು. ಇದಕ್ಕಾಗಿ ನೀರು ಮತ್ತು ಅಡಿಗೆ ಸೋಡಾವನ್ನು ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ. ಈಗ ಅದನ್ನು ನೀವು ಐರನ್ ಬಾಕ್ಸ್ ಅಡಿಭಾಗದಲ್ಲಿ ಹಚ್ಚಬೇಕು. ಇದಕ್ಕೂ ಬೇಕಿದ್ದರೆ ಬ್ರಷ್ ಅಥವಾ ಬಟ್ಟೆಯ ಸಹಾಯ ತೆಗೆದುಕೊಳ್ಳಿ. ಎಲ್ಲೆಲ್ಲಿ ಹೆಚ್ಚು ಕಪ್ಪಗಿನ ಕಲೆ ಇದೆಯೋ ಅಲ್ಲೆಲ್ಲ ನೀವು ಇದನ್ನು ಹಚ್ಚಬಹುದು. ಹೀಗೆ ಹಚ್ಚಿ ಐದು ನಿಮಿಷಗಳ ಕಾಲ ಹಾಗೆ ಬಿಡಿ. ಆ ನಂತರ ಅದನ್ನು ಒದ್ದೆ ಬಟ್ಟೆಯಿಂದ ತೆಗೆದುಕೊಂಡು ಒರೆಸಿಬಿಡಿ. ಟೂತ್ಪೇಸ್ಟ್ ಹಲ್ಲುಗಳಿಗೆ ಹೊಳಪು ಕೊಡುತ್ತದೆ ಎಂದಷ್ಟೇ ನಿಮಗೆ ತಿಳಿದಿದೆ. ಆದರೆ ಇದನ್ನು ಬಳಸಿಕೊಂಡು ಐರನ್ ಬಾಕ್ಸ್ ಕೂಡ ಕ್ಲೀನ್ ಮಾಡಬಹುದು. ಟೂತ್ಪೇಸ್ಟನ್ನು ಸುಟ್ಟ ಜಾಗಕ್ಕೆ ಹಚ್ಚಿ ಒಣಗಿದ ನಂತರ ಮೃದುವಾದ ಸ್ಪಾಂಜಿಂದ ಉಜ್ಜಿ ಸ್ವಚ್ಛಗೊಳಿಸಿ ಕಲೆ ಮಾಯವಾಗುತ್ತದೆ. ಸ್ವಚ್ಛಗೊಳಿಸುವ ಮೊದಲು ನೀವು ಐರನ್ ಬಾಕ್ಸ್ ಸ್ವಿಚ್ ಆಫ್ ಮಾಡಿ ಮತ್ತು ಬೋರ್ಡ್ನಿಂದ ಅದರ ಪ್ಲಗ್ ತೆಗೆಯಬೇಕು. ಇದರಿಂದಾಗಿ ನೀವು ಹೆಚ್ಚಿನ ಅಪಾಯದಿಂದ ತಪ್ಪಿಸಿಕೊಳ್ಳಬಹುದು. ಅದೇ ರೀತಿ ನೀವು ಸ್ವಚ್ಛ ಮಾಡಿದ ನೀರಿನ ಅಂಶ ಒಣಗುವ ಮುನ್ನವೇ ಐರನ್ ಬಾಕ್ಸ್ ಆನ್ ಮಾಡಬೇಡಿ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.